Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇದೇನು ಅಂತ ನೋಡ್ತಾ ಇದ್ದೀರಾ? ಇದು ಬಂದು ಝೊಮ್ಯಾಟೊದಲ್ಲಿ ಆರ್ಡ್ರ್ ಮಾಡಿದ್ದಾರೆ ನಮ್ಮ ಯಜಮಾನರು. ಬಿರಿಯಾನಿ ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ, ಒಂಥರ ಕಬ್ಬಿಣದ ಬಾಕ್ಸ್ ಥರ ಇದು. ನೋಡೋಣ ಯಾವ ಥರ ಇದು. ನನಗೆ ಇಷ್ಟ ಆಯಿತು. ಒಂಥರ ಪ್ಯಾಕಿಂಗೆ ಸೂಪರಾಗಿದೆ. ಎಷ್ಟು ಚೆನ್ನಾಗಿ ನೀಟಾಗಿ ಪ್ಯಾಕಿಂಗ್ ಮಾಡಿದ್ದಾರೆ. ಝೊಮ್ಯಾಟೊದಲ್ಲಿ ಬಿರಿಯಾನಿ ಆರ್ಡರ್ ಮಾಡಿದ್ದಾರೆ. ಅವರು ಬಿಚ್ತಾ ಇದ್ದಾರೆ. ನನಗೆ ಅದರಲ್ಲಿ ಯಾವ ಥರ ಏನೇನಿದೆ ಅಂತ ನೋಡೋಕ್ಕೆ ಒಂದು ಕ್ಯೂರಿಯಾಸಿಟಿ ಆಗಿತ್ತು. ಸರಿ ಓಕೆ ನೋಡೋಣ, ಸ್ವಲ್ಪ ತಾಳ್ಮೆಯಿಂದನೇ ಕಾದು ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಸರಿ ಹೆಂಗಿದೆ ಏನು ಅಂತ ನೋಡೋಣ ಅಂತ. ನಿನ್ನೆ ಅವರು ರಜೆ ಹಾಕಿದ್ರು, ನಿನಗೊಂದು ನನಗೊಂದು ಅಂತ. ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿದ್ರು. ಸರಿ ಸುಮ್ಮನೆ ಹಾಗೆ ಆರ್ಡ್ರ್ ಮಾಡಿದ್ರು, ಬೇಗನೆ ಬಂತು. ಸರಿ ನೋಡೋಣ ಅಂದ್ಬಿಟ್ಟು ಹಂಗೆ ತೆಗಿತಾ ಇದ್ದಾರೆ, ನೋಡೋಣ ಯಾವ ಥರ ಇದೆ ಅಂತ. ನನಗೂ ಅದೇ ಥರ ತುಂಬ ಚೆನ್ನಾಗಿ ನೀಟಾಗಿ ಸೂಪರಾಗಿ ಬಾಕ್ಸೆಲ್ಲ ಅಷ್ಟೇ ಮೇಂಟೆನೆನ್ಸ್ ಆಗಿ ನಮಗೆ ಕೊಟ್ಟು ಕಳಿಸಿದ್ದಾರೆ. ನನಗೆ ಈ ಥರ ಮೆಥಡ್ ತುಂಬ ಇಷ್ಟ ಆಯಿತು ನೋಡಿ. ನೋಡೋಣ ಏನಿದೆ ಅಂತ. ನೋಡೋಣ ಅಂತ. ಅವರು ತಟ್ಟು ನೋಡ್ತಾ ಇದ್ದಾರೆ, ಇದೇನಿದು ಕಬ್ಬಣನ ಏನು ಈ ಥರ ಸ್ಟೀಲ್ ಅಲ್ಲ ಇದು ಅಂತ ಹೇಳ್ತಾ ಇದ್ದಾರೆ. ಸರಿ ಓಕೆ ತೆಗೆದು ನೋಡೋಣ ಅಂತ ನನಗೂ ಒಂದು ಕ್ಯೂರಿಯಾಸಿಟಿ ಜಾಸ್ತಿ ಆಗ್ತಾ ಇದೆ. ಅದು ಅಷ್ಟು ಚೆನ್ನಾಗಿ ಭದ್ರವಾಗಿ ನೀಟಾಗಿ ಪ್ಯಾಕಿಂಗ್ ಮಾಡಿದ್ದಾರೆ ನೋಡಿ. ನಾನು ನೋಡ್ತಾ ಇದ್ದೀನಿ, ವೆಯ್ಟ್ ಮಾಡ್ತಾ ಇದ್ದೀನಿ ಏನಿದೆ ಅಂತ, ಯಾವ ಥರ ಇದೆ ಅಂತ. ಇದು ಬಂದು ಮಟನ್ ಬಿರಿಯಾನಿ ಇವರು ಆರ್ಡ್ರ್ ಮಾಡಿರೋದು. ನೆನ್ನೆ ನಮ್ಮ ಹಸ್ಬೆಂಡ್ ಬಂದು ಮಧ್ಯಾಹ್ನ ಬೇಗನೆ ಬಂದುಬಿಟ್ರು ಕೆಲಸದಿಂದ. ನಾನು ಈಗ ಬಂದು ಡಯಟಲ್ಲಿರೋದ್ರಿಂದ ಮಟನ್ ಬಿರಿಯಾನಿ ಎಲ್ಲ ತಿನ್ನೋದಿಲ್ಲ, not allowed. But ಅವ್ರಿಗೆ ಗೊತ್ತಿಲ್ದಿರ ಮಾಡಿದ್ದಾರೆ, ನಾನು ತಿಂತೀನಿ ಅಂತ ಅಂದ್ಕೊಂಡು ಸೆಂಟ್ರಲ್ಲಿ ಮೊಟ್ಟೆ ಇಟ್ಟಿದ್ದಾರೆ. ನನ್ನ ಮಗ ಆಗ್ದ ಸ್ಕೂಲಿಂದ ಬಂದ ನೋಡಿ, ಫುಲ್ ಜಾಸ್ತಿನೇ ಇದೆ, ಧಾರಾಳವಾಗಿ ಒಬ್ಬರು ತಿಂದು ಇನ್ನೂ ಮಿಗ್ಲುತ್ತೆ. ಇನ್ನು ನೋಡಿ ಫ್ರೆಂಡ್ಸ್, ನನ್ನ ಡಯೆಟ್ ಬಂದು ನೋಡಿ, ಮಾರ್ನಿಂಗ್ ಬಂದು ನಾನು ಇಷ್ಟು ಬಾಳೆಹಣ್ಣು ತಗೊಳ್ತೀನಿ, ಹತ್ತತ್ರ 6 ಬಾಳೆಹಣ್ಣು ತಗೊಳ್ತೀನಿ, ಏಲಕ್ಕಿ ಬಾಳೆಹಣ್ಣು, ಮತ್ತು ಬಂದು ಶೇಕು. ಇದು ಕುಡಿದು ಆದಮೇಲೆ ನಾನು ಸೆಂಟ್ರಲ್ ನೀರು ಕುಡಿತಾ ಇರ್ತೀನಿ. ಬಟ್ 2 ಗಂಟೆವರೆಗೂ ನಾನೇನು ಊಟ ಮಾಡೋಕ್ಕೆ ಹೋಗೋದಿಲ್ಲ, ಯಾಕಂದರೆ ನಾವು ಸಣ್ಣ ಆಗಬೇಕು, ಆರೋಗ್ಯವಾಗಿರಬೇಕು ಅಂದರೆ ಇದನ್ನೆಲ್ಲ ಮಾಡಲೇಬೇಕು. ನೋಡಿ ಇಷ್ಟು. ಇದು ಬಂದು ಸ್ಟ್ರಾಬೆರಿ ಫ್ಲೇವರ್ ಇದೆ. 6 ಬಾಳೆಹಣ್ಣು ತಗೊಳ್ತೀನಿ, ಮತ್ತೆ ಬಂದು ಇದು ಫುಲ್ ಕುಡಿದ್ಬಿಡ್ತೀನಿ. ಫುಲ್ ಫೀಲ್ ಹೊಟ್ಟೆ ತುಂಬೋಗ್ಬಿಡುತ್ತೆ. ಮಧ್ಯಾಹ್ನ 2 ಗಂಟೆವರೆಗೂ ನನಗೇನು ಹೊಟ್ಟೆ ಹಸಿ ಅನ್ನೋದು ಆಗೋದೇ ಇಲ್ಲ. ಸೆಂಟ್ರಲ್ ಬೇಕಾದರೆ ನೀರು ಕುಡಿತಾ ಇರ್ತೀವಿ ಅಷ್ಟೇ, ಕುಡಿತಾ ಇರ್ತೀನಿ.
ಮಾರ್ನಿಂಗ್ ಬಂದು ಅಫ್ರೆಶ್ ಕುಡಿದ್ಬಿಡ್ತೀನಿ. ಬಟ್ ಮಟನ್ ಬಿರಿಯಾನಿ ಅವ್ರು ನಮ್ಮ ಯಜಮಾನ್ರು ಒಂದು ಕ್ಯೂರಿಯಾಸಿಟಿಯಲ್ಲಿ ಆರ್ಡ್ರ್ ಮಾಡಿದ್ದಾರೆ. ಬಟ್ ನಾನು ಒಂಚೂರು ತಿಂದಿಲ್ಲ, ಅದು ಅವ್ರಿಗೆ ಸ್ವಲ್ಪ ಬೇಜಾರಾಯಿತು. ಆದ್ರೂ ಪರವಾಗಿಲ್ಲ, ನಾವು ಸಣ್ಣ ಆದಮೇಲೆ ತಿನ್ನೋಣ ಅಂತೇಳಿ ಸುಮ್ಮನೆ ಆಗೋದೆ. ನೆಕ್ಸ್ಟು ಮಧ್ಯಾಹ್ನಕ್ಕೆ ರಸಕ್ಕೆಲ್ಲ ಪ್ರಿಪೇರ್ ಮಾಡ್ತಾಯಿದ್ದೀನಿ ನೋಡಿ. ಫಟಾಫಟ್ ಅಂತ ಮಾಡಿ ಮುಗಿಸ್ತೀನಿ. ಮಾಡಾಯಿತು, ಬೇಗ ಬೇಗ ಮಾಡಾಯಿತು. ರಸ ಬಂದು ವೆಯ್ಟ್ ಲಾಸ್ಗೆ ತುಂಬಾ ಒಳ್ಳೆಯದು ರಸ. ಮತ್ತು ನಾನು ಈಗ ಕಬಾಬ್ ಮಾಡ್ತಾಯಿದ್ದೀನಿ. ಕಬಾಬೆಲ್ಲ ಜಾಸ್ತಿ ತಿನ್ನಬಾರ್ದು, ಒಂದು ಪೀಸ್ ಎರಡು ಪೀಸ್ ತಗೋಬಹುದು. ಬಟ್ ಬಂದು ಸಾರಲ್ಲಿ ಮಾಡಿರ್ತಕ್ಕಂಥದ್ದು ಕಬಾಬೆಲ್ಲ ತಿನ್ಬೋದು. ನೆಕ್ಸ್ಟ್ ರಸ ಎಲ್ಲ ಮಾಡಿ ಆದಮೇಲೆ ಕಬಾಬು ಮಾಡಿ ಆಯಿತು. ಅಂದರೆ ನೆನೆಸಿಟ್ಟಿದ್ದೀನಿ, ಅದೊಂದು ಮಾಡಿ ಆಯಿತು, ಆ ಕಡೆ ಇಟ್ಟಿದ್ದೀನಿ. ಈಗ ಬಂದು ಒಂದು ಜಾಗಕ್ಕೆ ಹೋಗಬೇಕು, ಅದು ನಾನು ನಿಮಗೆ ತೋರಿಸ್ತೀನಿ ಅದು ಯಾವ ಜಾಗ ಅಂತ. ನೋಡಿ, ಈ ಜಾಗಕ್ಕೆ ಬಂದಾಯಿತು.
916 regular.
ಇದೇನು ಅಂದರೆ ತಾಲಿ. ನಮ್ಮ ಫ್ರೆಂಡ್ ಬಂದು ತಾಲಿ ಬಂದು ತಗೊಳ್ಬೇಕು ಅಂತ ಗಿಫ್ಟ್ ಮಾಡೋದಕ್ಕೆ ಇದು ಒಂದು ಒಳ್ಳೆ ಕಾರ್ಯಕ್ಕೆ ನಾನು ಅದರಲ್ಲಿ
With sale பண்ணாக்கா 2,30,000 வரும்.
ಇದು ಒಳಗೆ ಇದು ಹಾಕಿದಾರೆ ಅವರು.
ಖುಷಿ ಪಡ್ತೀನಿ. ಈ ಒಬ್ಬರಿಗೆ ಒಳ್ಳೆ ಕಾರ್ಯಕ್ಕೋಸ್ಕರ
ಹಾಕ್ಬೇಕು.
அதோட மார்ட்கேஜும் பிரச்சனை 190 வரைக்கும்
ಮಾಡೋದ್ರಲ್ಲಿ ಖುಷಿ ಪಡ್ತೀನಿ. ನನ್ನ ಫ್ರೆಂಡ್ ತಗೊಂಡಾಯಿತು.
ಎಷ್ಟಾಗುತ್ತೆ ಮೇಡಮ್ ಇದು?
ಇದು ಬಂದು 3 ಗ್ರಾಮ್ ಇದೆ ನೋಡಿ ಫ್ರೆಂಡ್ಸ್, ಈ ಥರ ತಾಲಿ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video. Bye.